ಭಾರತೀಯ ಜನತಾ ಪಕ್ಷದ ಸಂಸ್ಕೃತಿನೇ ಅದು ನೀವು ಮಾತೆತ್ತಿರ ಅವರಿಗೆ ಏನು ಒಂದು ಅತ್ಯಂತ ಗೀಳ ಶಬ್ದಗಳನ್ನು ಇವತ್ತು ಅಲ್ಲಿರುವಂಥ ಹಲವಾರು ನಾಯಕರ ಬಗ್ಗೆ ನೋಡಿದ್ರು ನಾನು ಹೆಸರುಗೊಂಡು ಹೇಳೋಕ್ಕೆ ಹೋಗೋದಿಲ್ಲ ಇಲ್ಲೊಂದು ಒಂದು ಕ್ವಾನ ಐತಿ ಎಮ್ಮಿ ಹಾಂ ವಡ್ಡೆ ಈ ರೀತಿ ಇವೆಲ್ಲ ಸಂಸ್ಕೃತಿನೇ ಇಲ್ಲ ಇವರಿಗೆ ಸಂಸ್ಕಾರ ಇಲ್ಲ ಸಂಸ್ಕೃತಿನೇ ಇಲ್ಲ ಆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೂ ಕೂಡ ಇಲ್ಲ ಅವ್ರು ದೊಡ್ಡ ದೊಡ್ಡ ನಾಯಕರು ಹಿಡ್ಕೊಂಡೇ ಇಲ್ಲ ಇನ್ನು ಇವ್ರನ್ನ ಬಚ್ಚಾಗಳು ಸಿ ರವಿ ಅಂತ ಅವರು ಒಂದು ಇದ್ದೀವಿ ಸದನದಲ್ಲಿ ಯಾವ ರೀತಿ ಮಾತಾಡಬೇಕು ಯಾವ ಶಬ್ದವನ್ನು ಬಳಕೆ ಮಾಡಬೇಕು ಯಾವುದು ಆ ಸದನದಲ್ಲಿ ಮಾತಾಡಬೇಕು ಮಾತಾಡಬಾರ್ದು ಅನ್ನೋದು ನಮಗೆ ಗೈಡ್ಲೆನ್ಸ್ ಇಲ್ಲ ಪ್ರತಿಯೊಬ್ಬ ಶಾಸಕರ ಮಂತ್ರಿ ಆದಂಥ ಈ ರೀತಿ ಒಬ್ಬ ಹೆಣ್ಣುಮಗಳ ಮೇಲೆ ಅಸಹ್ಯವಾಗಿ ಅಶಬ್ದದಿಂದ ಮಾತಾಡಿದ್ರು ನಾನು ಕಂಡಿಸ್ತೇನೆ ಈಗ ಅವ್ರಿಗೆ ಏನು ಹೇಳಿದ್ರು ಅಷ್ಟೇ ಅವರು ಭಾರತೀಯ ಜನತಾ ಪಕ್ಷ ಯಾಕಂದರೆ ಅದಕ್ಕೆ ಅವರು ಸಿ ಟಿ ರವಿನ ಮನೆ ಕೂಡಿಸ್ತಾರೆ ಜನ ಈ ಬಾರಿ ಮನೆ ಕೂಡಿಸುವ ಉದ್ದೇಶನೇ ಇತ್ತು ಒಬ್ಬೇರ್ಬಿಟ್ರೆ ಅವ್ರು ಏನೋ ಕೇ ಮಾತಾರೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಹಿಂದಿದೆ ನಮ್ಮ ಹಿಂದಿದೆ ಅನ್ನೋದು ಸದನದಲ್ಲಿ ಕೂಡ ಈ ರೀತಿ ಗೊಂದಲಗಳನ್ನೆಸಿ ಸದನವನ್ನು ನಡೆಯಕ್ಕೆ ಬಿರೋದಿಲ್ಲ ಮುಖ್ಯವಾಗಿ ಇವತ್ತು ಸೌಧದಲ್ಲಿ ನಡೆದಂಥ ಒಂದು ಅಧಿವೇಶನ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗೋದಕ್ಕೆ ಯಾಕಂದರೆ ಸಾಕಷ್ಟು ಸಮಸ್ಯೆ ಇದೆ ನಮ್ಮ ರೈತರ ಸಮಸ್ಯೆ ಇದೆ ಮುಳುಗಡೆ ಸಮಸ್ಯೆ ಇದೆ ಕೃಷ್ಣಾ ಮೇಲ್ದಂಡೆ ಯೋಜನೆಗಳು ಸಮಸ್ಯೆಗಳಿದ್ದಾವೆ ಆ ದುರಂತ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತೂ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಸದನವನ್ನು ನಡೆಸಿದರೆ ಅಲ್ಲಿ ಪೂರ ನೀವು ನೋಡಿದ್ರಿ ಮಾಧ್ಯಮದಲ್ಲಿ ಬರೇಗೊಂದಿಲ್ಲ ನೋ ಗೊಂದಲವನ್ನೇ ಗೊಂದಲ ಸದ ಸರಳವಾಗಿ ಸದನವನ್ನು ನಡೆಯೋದಕ್ಕೆ ಇವ್ರಿಗೆ ಗೊತ್ತಿಲ್ಲ ಇಂಥ ಸಹಜವಾಗಿ ಮಾತಾಡುವಂಥದ್ದಕ್ಕೆ ಇದು ಖಂಡಿಸ್ತೇನೆ ಅದಕ್ಕೆ ಖಂಡಿತವಾಗಿ ಏನು ಈಗಾಗಲೇ ಸರ್ಕಾರ ಕೂಡ ಅದಕ್ಕೇನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಈಗಾಗಲೇ ಆ ಸಚಿವ ಲಕ್ಷ್ಮಿ ಲಕ್ಷ್ಮೀ ಮೇಲೆ ಏನು ಒಂದು ಅಸಹ್ಯ ಶಬ್ದದ ಥರ ಅದಕ್ಕೆ ಕಾನೂನಾತ್ಮಕವಾಗಿ ಸರ್ ಇವತ್ತು ನಾಮಪತ್ರಕ್ಕೆ ಇದು ರೈತರ ಸಂಕೇತ ಸಮೃದ್ಧಿ ಜಾಗ ಸಂಸ್ಥೆ ಸಮೃದ್ಧಿ ಇರಬೇಕು ಅನ್ನೋ ಉದ್ದೇಶದಿಂದ ಈ ಹಸಿರು ಶಾಲೆಯನ್ನು ಹಾಕಿದ್ವಿ